Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ. ಕಾರು ಸ್ಫೋಟದ ಹಿಂದೆ ಉಗ್ರರ ಕೈವಾಡ ಇರಬಹುದಾದ ಅನುಮಾನ. ಹರಿಯಾಣದ ಫರೀದಾಬಾದ್ ಮಾಡ್ಯೂಲ್ ಸಾಧ್ಯತೆ. ಹರಿಯಾಣದ ಫರೀದಾಬಾದ್ನಲ್ಲಿ ಸ್ಫೋಟಕ್ಕೆ ಪಕ್ಕಾ ಸ್ಕೆಚ್ ಹಾಕೊಂಡಿದ್ರು. ಜಮ್ಮು ಮಾಡ್ಯೂಲ್ ಬಗ್ಗೆಯೂ ಕೂಡ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಸ್ಥಳದಲ್ಲಿ ಎನ್ಎಸ್ಜಿ ಪೊಲೀಸರು, ಎಫ್ಎಸ್ಎಲ್ ತಂಡ ಇದೀಗ ಶೋಧ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು. ಉಗ್ರ ನಂಟಿನ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ ಪೊಲೀಸರು. ಹರಿಯಾಣದ ಫರೀದಾಬಾದ್ನಲ್ಲಿ ಪೊಲೀಸರು ದಾಳಿ ಮಾಡಿರೋದು. ಫರೀದಾಬಾದ್ನ ಅಲ್ ಫಲಾಹ್ ಕಾಲೇಜಿನಲ್ಲಿ ಈ ಶೋಧ ಕಾರ್ಯವನ್ನು ಮಾಡಲಾಗಿದೆ. ಅಲ್ ಫಲಾಹ್ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಉಮರ್ ಕಾಲೇಜು ಸೇರಿದಂತೆ ಹಲವು ಸ್ಥಳಗಳಲ್ಲಿ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಎಲ್ಲೆಲ್ಲಿ ಕೆಲಸ ಮಾಡ್ಕೊಂಡಿದ್ರು ಅಲ್ಲೆಲ್ಲ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಈತನ ಬಗ್ಗೆ ಏನಾದರೂ ಸುಳಿವು ಸಿಗುತ್ತಾ, ಈತನ ಬಗ್ಗೆ ಏನಾದರೂ ಮಾಹಿತಿ ಸಿಗ್ತಾ, ಈತನ ಚಲನವಲನ ಯಾವ ರೀತಿ ಆಗ್ತಿ ಆಗಿರ್ತಿತ್ತು, ಈತ ಏನು ಮಾತಾಡ್ತಾ ಇದ್ದ, ಹೆಚ್ಚಾಗಿ ಯಾವುದ್ರ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದ, ಈತನನ್ನು ಯಾರೆಲ್ಲ ಭೇಟಿ ಆಗೋದಕ್ಕೆ ಬರ್ತಾ ಇದ್ರು, ಈತ ಎಷ್ಟು ದಿನಗಳಿಂದ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದ, ಎಷ್ಟು ದಿನ ಕೆಲಸ ಮಾಡ್ತಾ ಇದ್ದ, ಸದ್ಯಕ್ಕೆ ಅವನೀಗ ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಹೋಗಿದ್ದ, ಆಪ್ತರ ಜೊತೆಗೆ ಏನಾದರೂ ಮಾಹಿತಿಯನ್ನು ಹಂಚ್ಕೊಂಡಿದ್ದ, ಎಲ್ಲವನ್ನ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಹಲವು ಸ್ಥಳಗಳಲ್ಲಿ ಈತ ಕಾರ್ಯ ಕೆಲಸ ಮಾಡಿರುವಂಥ ಹಿನ್ನೆಲೆಯಲ್ಲಿ ಆ ಎಲ್ಲ ಸ್ಥಳಗಳಿಗೂ ಭೇಟಿ ನೀಡಿ ಆತನ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಫರೀದಾಬಾದ್ನಲ್ಲಿ ಪೊಲೀಸರು ದಾಳಿ ಮಾಡಿ ಈ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇರುವಂಥದ್ದು. ಫರೀದಾಬಾದ್ನ ಅಲ್ ಫಲ್ಹಾ ಕಾಲೇಜಿನಲ್ಲಿ ಆತ ಕೆಲಸ ಮಾಡ್ಕೊಂಡಿದ್ದ. ಎಷ್ಟು ವರ್ಷ ಕೆಲಸ ಮಾಡ್ಕೊಂಡಿದ್ದ, ಅಲ್ಲಿ ಏನು ಪಾಠ ಮಾಡ್ತಿದ್ದ, ವಿದ್ಯಾರ್ಥಿಗಳಿಗೆ ಏನು ಹೇಳ್ಕೊಳ್ತಾ ಇದ್ದ, ಇದು ಕೂಡ ಪ್ರಶ್ನೆ ಆಗುತ್ತೆ. ನೋಡಿ, ಇಂಥ ಉನ್ನತ ಸ್ಥಾನಮಾನದಲ್ಲಿರೋರು ಕೆಲವೊಮ್ಮೆ ಇಂಥ ದುಷ್ಕೃತ್ಯಗಳಿಗೆ ಕೈ ಹಾಕ್ಬಿಡ್ತಾರೆ, ಸಮಾಜ ಘಾತಕ ಕೆಲಸಗಳಿಗೆ ಕೈ ಹಾಕ್ಬಿಡ್ತಾರೆ. ಇವರು ಹೆವಿ ಡೇಂಜರಸ್. ಇವ್ರು ಹಾಳಾಗೋದಲ್ದೇನೆ ಸುತ್ತಮುತ್ತ ಇರೋರ್ನು ಕೂಡ ಹಾಳು ಮಾಡಿಬಿಡ್ತಾರೆ. ಯಾಕಂದರೆ ಇವ್ರ ಮನಸ್ಥಿತಿಗೆ ಕೇವಲ ಮತೀಯ ಮನಸ್ಥಿತಿ ಆಗ್ಬಿಟ್ಟಿರತ್ತೆ. ಹಾಗಾಗಿ ಇಂಥವ್ರನ್ನೆಲ್ಲ ಬಹಳ ಡೇಂಜರಸ್ ಅಂತ ಕರೆಯೋದು ನಾವು. ಸೊ ಈತನ ಪ್ರತಿಯೊಂದು ಆ್ಯಕ್ಟಿವಿಟೀಸ್ ಬಗ್ಗೆಯೂ ಕೂಡ ಇದೀಗ ಖುದ್ದಾಗಿ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ. ಉಗ್ರರ ನಂಟಿತ್ತ ಈತನಿಗೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಪಡ್ಕೊಳ್ಳಲಾಗ್ತಾ ಇದೆ. ಉಗ್ರರ ನಂಟಿದ್ರೆ ಎಷ್ಟು ವರ್ಷಗಳಿಂದ ಇತ್ತು, ಮೂಲತಃ ಇವನು ಎಲ್ಲಿಯವನು, ಇಲ್ಲಿ ಯಾರ ಜೊತೆಗೆ ವಾಸವಿದ್ದ, ಈತ ಉಗ್ರರನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದ, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿಯೇ ತನಿಖೆಯನ್ನು ಇದೀಗ ನಡೆಸಲಾಗ್ತಾ ಇದೆ. ಕಾಲೇಜು ಸೇರಿದಂತೆ ಹಲವು ಕಡೆಯಲ್ಲಿ, ಅಂದರೆ ಈತ ಎಲ್ಲೆಲ್ಲಿ ಕೆಲಸ ಮಾಡ್ಕೊಂಡಿದ್ನೋ ಅಲ್ಲೆಲ್ಲ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಕಾರು ಸ್ಫೋಟದ ಹಿಂದೆ ಉಗ್ರರ ಕೈವಾಡ ಇರುವಂಥ ಹಿನ್ನೆಲೆಯಲ್ಲಿಗೆ ಆ ಆ್ಯಂಗಲ್ನಲ್ಲೂ ತನಿಖೆ ಮಾಡ್ತಾ ಇರೋದು.
अपने भाई का हो गया यहाँ पे, मेरा भाई यही तो खड़ा होता है।